ಓಂ ಶ್ರೀ ಗಣೇಶಾಯ ನಮಃ. ಶ್ರೀ ವಾಗ್ದೇವ್ಯೈ ನಮಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ, ಸರ್ವವಿಘ್ನೋಪಶಾಂತಯೇ. ಮನ್ಮನೋಭೀಷ್ಟದಾತಾರಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನ ವಿಮಲಂ ಶಾಂತಂ ವಿಜಯಾಖ್ಯ ಗುರುಂ ಭಜೆ, ವಿಜಯಾಖ್ಯ ಗುರುಂ ಭಜೆ. ಮಹಾಗಣಪತೆ ಪಾಲಿಸೋ ವರ ಮಹಾಗಣಪತೆ ಪಾಲಿಸೋ. ಕರುಣಾಕರನೆ ಜಗದಾಧಿವಂದ್ಯನೆ ಮಹಾಗಣಪತೆ ಪಾಲಿಸೋ. ಸಿದ್ಧಿಬುದ್ಧಿ ಪ್ರದನೆ ಪ್ರಥಮನೆ ಗುಣಗಳ ವಿಭೂಷಣನೆ ಗಣಪನೆ. ಶಿವ ಪಾರ್ವತಿಯರ ಸುತನೆ ಸನ್ನುತನೆ ಗುರು ಗುಹಾಗ್ರಜನೆ ಘನತರ ಮಹಿಮನೆ ಪಾಶಾಂಕುಶಧರ ಪಾವನ ಚರಣನೆ. ಪಾಶಾಂಕುಶಧರ ಪಾವನ ಚರಣನೆ ಪರಮ ಪಾವನನೆ ಪನ್ನಗಾಭರಣನೆ ಮಹಾಗಣಪತೆ ಪಾಲಿಸೋ ಪರಿಪಾಲಿಸೋ. ಭಗವದ್ಗೀತೆ ಅಪ್ಪಣೆ ಕೊಡಿಸುತ್ತದೆ. ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೋಪಜಾಯತೆ. ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ. ಕ್ರೋಧಾತ್ ಭವತಿ ಸಮ್ಮೋಹಃ ಸಮ್ಮೋಹಾತ್ ಸ್ಮೃತಿವಿಭ್ರಮಃ ಸ್ಮೃತಿಭ್ರಂಶಾತ್ ಬುದ್ಧಿನಾಶೋ ಬುದ್ಧಿನಾಶಾತ್ ಪ್ರಣಶ್ಯತಿ.
ಆಶಾಶಾತ್ ಪರಮಂ ದುಃಖಂ ನಿರಾಶಾತ್ ಪರಮಂ ಸುಖಂ ಎಂಬ ಉಕ್ತಿಯಂತೆ ಎಲ್ಲದಕ್ಕೂ ಆಸೆಯೇ ದುಃಖಕ್ಕೆ ಮೂಲ ಕಾರಣ ಎನ್ನುವಾಗ ಅರಿಷಡ್ವರ್ಗಗಳನ್ನು ತೊರೆದು ಭಗವಂತನ ದಿವ್ಯಾನುಗ್ರಹಕ್ಕೆ ಪಾತ್ರರಾದವರೇ ವಿಜಯದಾಸರು. ವಿಜಯದಾಸರ ಬಗ್ಗೆ ವ್ಯಾಸ ವಿಠಲರು ವರ್ಣಿಸುತ್ತಾರೆ. ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ ಸಡಗಿದಲ್ಲವೋ ವ್ಯಾಸ ವಿಠಲ ಬಲ್ಲನೋ ಪಠಿಸಬಹುದಿದು ಕೇಳಿ ಜನರಹಿತರು. ಮಹಾ ದಡ್ಡನಾಗಲಿ, ಕೆಲಸಕ್ಕೆ ಬಾರದೇ ಇರುವವನಾಗಲಿ, ವಿಜಯದಾಸರ ಸ್ಮರಣೆಯನ್ನು ಮಾಡಿದ ಮಾತ್ರಕ್ಕೆ ಅವನ ದುರಿತವೆಲ್ಲವೂ ಹೋಗುವುದು. ಆದ್ದರಿಂದ ಅವರನ್ನು ಸ್ಮರಣೆ ಮಾಡಬೇಕು. ಕಾರಣ, ಅವರಿಗೆ ಕಷ್ಟದಲ್ಲಿರುವವರನ್ನು ಕಂಡರೆ ಬಹಳ ಪ್ರೀತಿ. ಅದಕ್ಕೆ ಹೇಳುತ್ತಾರೆ, ವಿಜಯದಾಸರ ಪಾದ ನಿಜವಾಗಿ ನಂಬಲು ಅಜನಪಿತ ತಾನೇ ಒಲಿವ, ಅಜನಪಿತ ತಾನೇ ಒಲಿವ ಎನ್ನುತ್ತಾರೆ. ಪುರಂದರದಾಸರು 4,75,000 ಕೃತಿಗಳನ್ನು ರಚಿಸಿ ಇನ್ನು ಮಿಕ್ಕುಳಿದ 25,000 ಕೃತಿಗಳನ್ನು ರಚಿಸಲು ತಮ್ಮ ಚತುರ್ಥ ಪುತ್ರನಾದ ಮಧ್ವಪತಿಗೆ ಅಪ್ಪಣೆಯನ್ನು ಕೊಡಿಸುತ್ತಾರೆ. ಭೃಗುಮುನಿಗಳ ಅವತಾರವಾದ ಇವರು ಮುಂದೆ ವಿಜಯದಾಸರ ಅವತಾರದಿಂದ ವಿಜಯ ವಿಠಲ ಎಂಬ ಅಂಕಿತ ನಾಮದಿಂದ ಉಘಾಭೋಗ, ಸುಳಾದಿ, ಮುಂಡಿಗೆಗಳು ಇತ್ಯಾದಿಗಳನ್ನು ರಚಿಸಿ ಭಗವಂತನ ದಿವ್ಯ ನಾಮ ಸ್ಮರಣೆಯನ್ನು ಅವನ ಎಲ್ಲರಿಗೂ ಹರಿಯುವಂತೆ ಮಾಡಿ ದಾಸ ಸಾಹಿತ್ಯದಲ್ಲಿ ಶ್ರೇಷ್ಠ ರಚನಾಕಾರರೆನಿಸಿಕೊಂಡು ಮುಂದೆ ಎಲ್ಲವೂ ಅನುಕೂಲವಾಗುತ್ತದೆ ಎಂಬುದಾಗಿ ಹೇಳುತ್ತಾ ಹೀಗೆ ಅವರ ಚರಿತ್ರೆಯನ್ನು ಶುರು ಮಾಡುತ್ತಾ ಈ ಕಥಾಭಾಗದಲ್ಲಿ ಯಾವುದಾದರೂ ಲೋಪದೋಷಗಳು ಕಂಡು ಬಂದಲ್ಲಿ ಹಂಸಕ್ಷೀರ ನ್ಯಾಯದಂತೆ ಗೃಣಗ್ರಾಹಿಗಳಾದ ತಾವುಗಳು ನನ್ನನ್ನು ನನ್ನ ತಪ್ಪು ತದಲುಣಿಗಳನ್ನು ಹರಿಸಿ ಆಶೀರ್ವದಿಸಬೇಕೆಂದು ತಮ್ಮ ಮುದ್ದು ಪಾದಗಳ ಮೇಲೆ ಬಿದ್ದು ಮನ್ನಣೆ ಮಾಡಿಕೊಳ್ಳುತ್ತಾ ಒಂದು ನಿಮಿಷ ನಾಮ ಸಂಕೀರ್ತನೆಯೊಂದಿಗೆ ಕಥಾ ಪ್ರವೇಶವನ್ನು ಮಾಡೋಣ. ವಿಠಲ ವಿಠಲ ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ. ಪಂಡರಿ ವಿಠಲ ಪಾಂಡುರಂಗ ವಿಠಲ ವಿಠಲ ಪಾಂಡುರಂಗ.
ಪಂಡರಿ ವಿಠಲ ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ. ವಿಠಲ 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 ವಿಠಲ. ಪುರಂದರ ಸಾರ್ವಭೌಮ ವಿಠಲ, ವಿಜಯದಾಸ ವಿಠಲ, ವಿಠಲ. ಜೈ ಹರ ನಮ ಪಾರ್ವತಿ ಪತಯೇ, ಹರ ಹರ ಮಹಾದೇವ ಶಂಭು. ಶ್ರೀ ನರಸಿಂಹನ ಸನ್ನಿಧಿಯಾಗಿಹ ಚೀಕಲ ಪರವಿ ಗ್ರಾಮದೊಳು. ಶ್ರೀ ನರಸಿಂಹನ ಸನ್ನಿಧಿಯಾಗಿಹ ಚೀಕಲ ಪರವಿ ಗ್ರಾಮದೊಳು ಪರಮ ಬಕುತ ಸೀನಪ್ಪ ವಿಪ್ರತ, ಪರಮ ಬಕುತ ಸೀನಪ್ಪ ವಿಪ್ರತ ಹರಿಗುರು ಸೇವೆಯ ಗೈಯುತ್ತಿರೆ. ರಾಮ ರಾಮ ಜಯ ರಾಜ. ರಾಯಚೂರಿನ ಸಮೀಪದ ಪ್ರಾಂತ್ಯ ಚೀಕಲ ಪರವಿ. ಅಲ್ಲಿ ಶ್ರೀಪಾದ ಶ್ರೀ ವ್ಯಾಸರಾಜರಾಯರು ನರಸಿಂಹ ದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಪ್ರಾಂತ್ಯದಲ್ಲಿ ಸೀನಪ್ಪ ಎಂಬ ಸದ್ಗೃಹಸ್ಥ, ಮಡದಿ ಕೂಸಮ್ಮ, ವಿಪರೀತ ಬಡತನ. ಪರಮಾತ್ಮನ ಅನುಗ್ರಹವಾಗಿದೆ. ಕ್ರಿಸ್ತ ಶಕ 1672ನೇ ಇಸವಿಯಲ್ಲಿ ವ್ಯಾಸರಾಯರ ಜನನವಾಗಿದೆ, ದುಂದುಬಿ ನಾಮ ಸಂವತ್ಸರದಲ್ಲಿ. ಭಗವಂತನಿಗೆ, ಗುರು ಹಿರಿಯರಿಗೆ ನೀನು ದಾಸನಾಗಿರು ಎಂಬುದ ಅರ್ಥದಲ್ಲಿ ದಾಸಪ್ಪ ಎಂಬುದಾಗಿ ನಾಮಕರಣವನ್ನು ಮಾಡಿದ್ದಾರೆ. ಕಾಲ ಕಳೆಯುತ್ತಿದೆ. ಮತ್ತು ಎರಡು ಮಕ್ಕಳು ಜನಿಸಿದವು. ವಿಪರೀತವಾದ ಬಡತನ, ತಿನ್ನುವುದಕ್ಕೂ ಕಷ್ಟ, ಕೆಲಸವೂ ಇಲ್ಲ. ಇಂತಹ ಕಾಲದಲ್ಲಿ ತಂದೆಯವರು ದಾಸಪ್ಪನಿಗೆ ಉಪನಯನವನ್ನು ಮಾಡಿದ್ದಾರೆ. ದಾಸಪ್ಪ ಗಾಯತ್ರಿ ಜಪ, ತ್ರಿಕಾಲ ಸಂಧ್ಯಾ ವಂದನೆ, ವಾಯುಸ್ತೋತ್ರ, ವಿಷ್ಣು ಸಹಸ್ರನಾಮಗಳೆಲ್ಲವನ್ನು ಮಾಡಿದ್ದಾರೆ. ಆದರೆ ಹೊಟ್ಟೆಗೆ ಹಿಟ್ಟಿಲ್ಲ. ಇಂತಹ ಸಮಯದಲ್ಲಿ ತಂದೆಯವರು ಹೇಳುತ್ತಾರೆ, ನಿನಗೆ ದಾಸಪ್ಪ ಎಂಬುದಾಗಿ ನಾಮಕರಣವನ್ನು ಮಾಡಿದ್ದೇವೆ, ನೀನು ಹೋಗಿ ದಾಸವೃತ್ತಿಯನ್ನು ಮಾಡಿಕೊಂಡು ಬಾ. ಅವರ ಪರಿಸ್ಥಿತಿ ಹೇಗಾಯಿತೆಂದರೆ, ಇವತ್ತು ತಿನ್ನಲು ಅನ್ನವಿದ್ದರೆ ನಾಳೆ ಸಿಗುವುದೋ ಇಲ್ಲವೋ ಎಂದು ಹೊಟ್ಟೆ ತುಂಬ ತಿಂದಿದ್ದೇನೆ ಎಂಬ ದಿನವೇ ಇಲ್ಲ. ಭಗವಂತ ದಾಸವೃತ್ತಿಯನ್ನು ಹೋಗಿರುವಾಗ ಅಲ್ಲೂ ಪರೀಕ್ಷೆ ಮಾಡುತ್ತಾನೆ. ಒಂದು ಹಿಡಿ ದವಸ ಧಾನ್ಯವೂ ಅವನಿಗೆ ಸಿಗಲಿಲ್ಲ. ತದನಂತರ ಇದೇ ಸಂದರ್ಭದಲ್ಲಿ ಕೂಸಮ್ಮ ತನ್ನ ಪತಿಯೊಡನೆ, ಪತಿ ಬೇಡವೆಂದರೂ ಆದವಾನಿಯಲ್ಲಿರುವ ಅಣ್ಣನ ಮನೆಗೆ ಮದುವೆಯ ಕಾರ್ಯಕ್ರಮಕ್ಕೆ ಹೋಗಬೇಕೆಂದು, ತವರು ಮನೆಯ ಪ್ರೀತಿಯಲ್ಲಿಂದ ಹೋಗಬೇಕೆಂದು ಪತಿಯನ್ನು ಕಾಡಿಬೇಡಿ ಮಕ್ಕಳನ್ನು ಕರೆದುಕೊಂಡು ಹೊರಟಿದ್ದಾಳೆ. ದುಡ್ಡಿದ್ರೆ ಎಲ್ಲ ನೋಡ್ತಾರೆ ಸ್ವಾಮಿ, ದುಡ್ಡಿಲ್ಲ ಅಂದ್ರೆ ಯಾರೂ ನೋಡಲ್ಲ. ಅದಕ್ಕೆ ಹೇಳ್ತಾರೆ, ಉಂಟಾದ ಕಾಲಕ್ಕೆ ನೆಂಟರು ಇಷ್ಟರು ಬಂಟರಾಗಿ ಬಂದು ಬಾಗಿಲ ಕಾಯುವರು. ಉಂಟಾದ ಕಾಲಕ್ಕೆ ನೆಂಟರು ಇಷ್ಟರು ಬಂಟರಾಗಿ ಬಂದು ಬಾಗಿಲ ಕಾಯುವರು. ಉಂಟಾದ ತನ ತಪ್ಪಿ ಬಡತನ ಬರದೆ ಒಂಟೆಯದೇ ಕತು ಮೇಲಕ್ಕೆತ್ತುವರು. ಕಾಡ ಬೆಳದಿಂಗಳು ಈ ಸಂಸಾರ ಕತ್ತಲೆ ಬೆಳದಿಂಗಳೋ. ಅಣ್ಣನ ಮನೆಯಲ್ಲಿ ತಂಗಿಗೆ ಅವಮಾನವಾಗಿದೆ ಹೊರತು, ದಾಸಪ್ಪನಿಗೆ ಕೆಲಸ ಮಾಡಿ ಸಾಕಾಯಿತೆ ಹೊರತು ಒಂದು ತುತ್ತು ಅನ್ನವೂ ಸಿಗಲಿಲ್ಲ. ಮುಂದೆ ವಿಜಯದಾಸರೇ ಹೇಳುತ್ತಾರೆ, ಸಂಜೆ ತನಕ ಇದ್ದು, ಸಂಜೆ ತನಕ ಇದ್ದು ಸಣ್ಣ ಸವಟಿನ ತುಂಬ ಗಂಜಿ ಕಾಣದೆ ಬಳಲಿದೇನೋ, ಗಂಜಿ ಕಾಣದೆ ಬಳಲಿದೇನೋ. ವ್ಯಂಜನ ಮೊದಲಾದ ನಾನಾ ಭಕ್ಷಂಗಳ, ವ್ಯಂಜನ ಮೊದಲಾದ ಭುಂಜಿಸುವುದು ಮತ್ತೇನೋ. ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರೋ ಮಹಾರಾಯ, ಮಹಾರಾಯ, ಮನ್ನಿಸುವರೋ ಮಹಾರಾಯ. ನಿನ್ನ ಕರುಣೆಯಿಂದ ಈ ಪರಿ ಉಂಟೆ.
ಏನೋ ನಿನ್ನದೇ ಸಕಲ ಸಂಪತ್ತು, ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರು ಮಹಾರಾಯ. ಇಂದು ನಿನ್ನ ಹೆಸರು ಹೇಳಿ ನಾನು ಇಂದು ಸಾವಿರಾರು ಜನಕ್ಕೆ ಅನ್ನವನ್ನು ಹಾಕಿಸುತ್ತಾ ಇದ್ದೇನೆ, ಇದು ನಿನ್ನ ಕಾರಣದಿಂದ ಅಲ್ಲವೇ ಎಂಬುದಾಗಿ ಹೇಳುವಾಗ ಶ್ರೀ ರಾಘವೇಂದ್ರ ಸ್ವಾಮಿಯವರ ಚರಿತ್ರೆಯಲ್ಲೂ ಹೀಗೆ ಅಲ್ಲವೇ? ಮನೆಯಲ್ಲಿ ಕಿತ್ತು ತಿನ್ನುವ ಬಡತನವಿದ್ದಾಗ ದಾಸಪ್ಪನವರಿಗೆ ಬೇಸರವಾಗಿ ಪ್ರಾಣತ್ಯಾಗ ಮಾಡಿಕೊಳ್ಳಬೇಕು ಎಂಬುದಾಗಿ ಕಾಶಿಗೆ ಬಂದಿದ್ದಾರೆ. ಚಾಗಿ ನದಿಯಲ್ಲಿ ನಿಂತು ಇನ್ನೇನು ಪ್ರಾಣತ್ಯಾಗ ಮಾಡಬೇಕು, ಬೇಡ ಬೇಡ, ಪಾಪ ಅವರಿಗೆ ಹಸಿವಾಗಿದೆ, ಸ್ನಾನವನ್ನು ಮಾಡಿ ಇಲ್ಲಿ ಯಾರಾದರೂ ಬ್ರಾಹ್ಮಣ ಮನೆ ಇರುವುದೋ ಎಂಬುದಾಗಿ ಕೇಳಿದ್ದಾರೆ. ಅಲ್ಲಿ ಕೇಳಿದ ಕೂಡಲೇ ಚಾಗಿ ಕೇಶವರಾಯರ ಮನೆಗೆ ಹೋಗಿ, ಅವರು ದಾಸೋಹಿಗಳು, ಅವರ ಮನೆಯಲ್ಲಿ ನಿಮಗೆ ಹೊಟ್ಟೆ ತುಂಬ ಊಟ ಹಾಕ್ತಾರೆ ಅಂತ ಹೇಳಿದಾಗ ಚಾಗಿ ಕೇಶವರಾಯರ ಮನೆಗೆ ಬಂದಿದ್ದಾರೆ. ಚಾಗಿ ಕೇಶವರಾಯರ ಮನೆಯಲ್ಲಿ ಗಂಧ, ಅಕ್ಷತೆ, ತೀರ್ಥಗಳನ್ನು ಕೊಟ್ಟು ಕೂಡಿಸಿ ಹೊಟ್ಟೆ ತುಂಬ ಊಟ ಹಾಕಿದ್ದಾರೆ. ಹೀಗೆ ಒಬ್ರು ದಂಪತಿಗಳಿದ್ರಂತೆ ಸ್ವಾಮಿ. ಆ ದಂಪತಿಗಳು ಬಹಳ ಜಿಪುಣಗ್ರೇಸರು. ಯಾರೋ ಒಬ್ರು ಹೀಗೆ ಮನೆಗೆ ಬಂದಿದ್ದಾರೆ ಅತಿಥಿಗಳು. ಸಾಮಾನ್ಯವಾಗಿ ಎಲ್ಲರೂ ಕೇಳೋದುಂಟು, ಸ್ವಾಮಿ ಊಟ ಮಾಡ್ತೀರಾ? ಆ ಪತ್ನಿ ಬಂದಿರುವ ಅತಿಥಿಯನ್ನು ಸ್ವಾಮಿ ಊಟ ಮಾಡ್ತೀರಾ ಅಂತಂದ್ರಂತೆ. ಗಂಡ ಹೇಳಿದಂತೆ, ಹೇ ಊಟಕ್ಕೆ ಅವ್ರ ಮನೆಗೆ ಇಲ್ಲದೆ ನಮ್ಮನೆಗೆ ಬರ್ತಾರೇನೆ ಅಂತಂದ್ರಂತೆ. ಹಾಗಾಗಿದೆ ಈಗಿನ ಪರಿಸ್ಥಿತಿ. ಅನ್ನ ಹಾಕಬೇಕು, ಕೊಟ್ಟದ್ದು ನಮಗೆ, ಬಚ್ಚಿಟ್ಟದ್ದು ಪರರಿಗೆ ಎಂಬುದಾಗಿ ಹೇಳ್ತಾರೆ. ಇಲ್ಲಿ ಕಥಾಭಾಗದಲ್ಲಿ ಹೊಟ್ಟೆ ತುಂಬ ಊಟವನ್ನು ಮಾಡಿದ್ದಾರೆ. ಈ ಒಂದು ತುತ್ತಿನ ಋಣಕ್ಕಾಗಿ ಮುಂದೆ ಚಾಗಿ ಕೇಶವರಾಯರ ಮಗನ ಮದುವೆಯ ಸಂದರ್ಭದಲ್ಲಿ ಹಾವು ಕಚ್ಚಿದಾಗ ಮಗನ ಜೀವವನ್ನು ಉಳಿಸಿದ್ದಾರೆ. ತದನಂತರ ಭಾವಾಜಿ ಎಂಬುವರ ವೈಷ್ಣವರ ಭೇಟಿಯಿಂದ ಮತ್ತೆ ಚೀಕಲಪರವಿಗೆ ಬರುವಂತಾಗಿದೆ. ಮನೆಗೆ ಬಂದರೆ ಬೇಡವೆಂದರೂ ಹರಳಮ್ಮ ಎಂಬ ಕನ್ಯಾ ರತ್ನವನ್ನು ಕೊಟ್ಟು ಮದುವೆಯನ್ನು ಮಾಡಿಸಿದ್ದಾರೆ. ನನ್ನನ್ನು ನಾನು ಸಾಕೊಳ್ಳೋದೇ ಕಷ್ಟ ಸ್ವಾಮಿ, ಹೆಂಡತಿನೆಲ್ಲಿಂದ ಸಾಕೋದು ಅಂತ ಅನ್ಕೊಂಡ್ರು. ಹಾಗೆ ಅಂದುಕೊಂಡು ಈಗ ನಾನು ನಿಜವಾಗಿಯೂ ಪ್ರಾಣತ್ಯಾಗ ಮಾಡಿಯೇ ಬಿಡುತ್ತೇನೆ ಎಂಬುದಾಗಿ ಬಂದಿದ್ದಾರೆ ಕಾಶಿಗೆ. ಮಣಿಕರ್ಣಿಕಾ ಘಟ್ಟದಲ್ಲಿ ನಿಂತು ಇನ್ನೇನು ಪ್ರಾಣತ್ಯಾಗ ಮಾಡಬೇಕು. ಸ್ವಪ್ನದಲ್ಲಿ ಭಗವಂತನು ಪುರಂದರದಾಸರ ರೂಪಿನಿಂದ ಬಂದು ವ್ಯಾಸಕಾಶಿಗೆ ಕರೆದುಕೊಂಡು ಹೋಗಿದ್ದಾರೆ. ವ್ಯಾಸರಾಯರ ದರ್ಶನವನ್ನು ಮಾಡಿಸಿ ಆಶೀರ್ವಾದವನ್ನು ಕೊಡಿಸಿದ್ದಾರೆ. ಉನ್ನತ ಪ್ರಾರ್ಥಿತ ಶೇಷ ಸಂಸಾಧಕಂ ಸನ್ನತ ನೌಕಿನಾನಂದದ ಶ್ರೀಪದಂ ಭಿನ್ನ ಕರ್ಮಾಜಯ ಪ್ರಾಣಿ ಸಂಪ್ರೇರಕಂ ತನ್ನ ಕಿನ್ನೇತಿ ವಿದ್ವತ್ಸು ಮೀಮಾಂಸಿತಂ ಪ್ರೀಣಯಾಮೋ.
ವಾಸುದೇವಂ ದೇವತಾ ಮಂಡಲ ಖಂಡಮಂಡಲಂ ಪ್ರೀಣಯಾಮೋ ವಾಸುದೇವಂ ಪ್ರೀಣಯಾಮೋ ವಾಸುದೇವಂ ವಾಸುದೇವಂ ವಾಸುದೇವಂ. ಪರಮಾತ್ಮನ ದಿವ್ಯಾನುಗ್ರಹವಾಗಿದೆ. ವಿಜಯದಾಸ ಎಂಬ ಹೆಸರನ್ನಿಟ್ಟರು. ನಾಲಿಗೆ ಮೇಲೆ ವಿಜಯ ವಿಠಲ ಎಂಬುದಾಗಿ ಬರೆದು ವಿಜಯ ವಿಠಲ ಎಂಬ ಅಂಕಿತ ನಾಮದಿಂದ ನೀನು ಉಗಾಭೋಗ ಸುಳಾದಿ ಕೀರ್ತನೆಗಳನ್ನು ರಚಿಸಬೇಕು ಎಂಬುದಾಗಿ ಆಶೀರ್ವಾದವನ್ನು ಮಾಡಿದ್ದಾರೆ. ಬರುವ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳೆಲ್ಲವನ್ನು ನೀನು ದೂರ ಮಾಡಬೇಕು ಎಂಬುದಾಗಿ ಅಪ್ಪಣೆಯನ್ನು ಕೊಟ್ಟಿದ್ದಾರೆ ಪುರಂದರದಾಸರು. ಕಣ್ತೆರೆದು ನೋಡುತ್ತಾರೆ, ವಿಜಯದಾಸರು ವ್ಯಾಸಕಾಶಿಯಲ್ಲಿದ್ದಾರೆ. ಅವರ ಬಾಯಿಂದ ಅಸ್ಖಲಿತ ವಾಣಿ ಬರುತ್ತಾ ಇದೆ. ಅಂತರಂಗದ ಕದ ತೆರೆಯಿತಿಂದು, ಅಂತರಂಗದ ಕದ ತೆರೆಯಿತಿಂದು, ಎಂತೋ ಪುಣ್ಯದ ಫಲ ಪ್ರಾಪ್ತಿ ಫಲಿಸಿತೋ ಎನಗೆ, ಎಂತೋ ಪುಣ್ಯದ ಫಲ ಪ್ರಾಪ್ತಿ ಫಲಿಸಿತೋ ಎನಗೆ, ಅಂತರಂಗದ ಕದ ತೆರೆಯಿತಂದು. ಗುರು ಕರುಣವೆಂಬಂತ ಕೀಲಿಕೈ ದೊರಕಿತು, ಗುರು ಕರುಣವೆಂಬಂತ ಕೀಲಿಕೈ ದೊರಕಿತು. ದೇವರ ಕಾರುಣ್ಯವೆಂಬ ಶಕ್ತಿಯಿಂದ ಪರಮ ಭಾಗವತರ ಸಹವಾಸದಲ್ಲಿ ಹೋಗಿ, ಪರಮ ಭಾಗವತರ ಸಹವಾಸದಲ್ಲಿ ಹೋಗಿ ನಿನ್ನ ದರುಶನ ಎನಗೆ ದೊರಕಿತು. ಅಂತರಂಗದ ಕದ ತೆರೆಯಿತು. ಈ ರೀತಿಯಾಗಿ ಅವರು ಕಾಲಿಟ್ಟದ್ದು ಕ್ಷೇತ್ರವಾಗಿದೆ, ನುಡಿದದ್ದು ಕೀರ್ತನೆಯಾಗಿದೆ, ಉಗಾಭೋಗಗಳಾಗಿದೆ, ಸುಳಾದಿಗಳಾಗಿದೆ.
ಕಾಶಿರಾಜ ಪಲ್ಲಕ್ಕಿಯನ್ನು ಕರೆಸಿ ಪಲ್ಲಕ್ಕಿಯಲ್ಲಿ ಅವರನ್ನು ಕೂರಿಸಿ ರಾಜ ಮರ್ಯಾದೆಯನ್ನು ಮಾಡಿದ್ದಾರೆ. ಹಿಂದೆ ಎಲ್ಲರೂ ಅವರನ್ನು ತಿರಸ್ಕರಿಸುತ್ತಿದ್ದರು, ಈಗ ಪುರಸ್ಕರಿಸುತ್ತಿದ್ದಾರೆ. ಅವರು ಹೋದ ಕಡೆಯಲ್ಲೆಲ್ಲ ಹಬ್ಬ ಹಬ್ಬ ಎಂಬುದಾಗಿ ವಿಜಯದಾಸರು ಎಷ್ಟು ಚೆನ್ನಾಗಿ ವರ್ಣಿಸಿದ್ದಾರೆ ಅಂದ್ರೆ, ಭೂಮಿಯೊಳಗೆ ಜ್ಞಾನಿಯಾಗುವುದೇ ಹಬ್ಬ, ಮಾರುತಿ ಮತವ ಹಾರೈಸುವುದೇ ಹಬ್ಬ, ಹಾಳು ಹರಟೆ ಬಿಟ್ಟು ಹೊತ್ತು ಕಳೆಯುವುದೇ ಹಬ್ಬ, ನಾಲಿಗೆಯಿಂದ ಹರಿಸ್ತೋತ್ರವ ಮಾಡುವುದೇ ಹಬ್ಬ, ಫಲಾಬ್ಧಿಶಯನ ನಮ್ಮ ವಿಜಯ ವಿಠಲರೇಯನ ಊಳಿಗದವನಾಗಿ ಪಾಲ್ಗೊಳ್ಳುವುದೇ ಹಬ್ಬ ಹಬ್ಬ ಹಬ್ಬ. ತದನಂತರ ತಿರುಪತಿಗೆ ಬಂದಿದ್ದಾರೆ. ತಿರುಪತಿಯಲ್ಲಿ ಶ್ರೀನಿವಾಸನ ಸನ್ನಿಧಿಯ ಮುಂದೆ ಕುಳಿತು ಅಸಂಪ್ರಜ್ಞಾತ ಸಮಾಧಿ. ಅಲ್ಲಿ ರಥೋತ್ಸವ, ಆನೆಗಳನ್ನು ಕಟ್ಟಿ ಎಳಿಸಿದ್ದರೂ ರಥ ಮುಂದಕ್ಕೆ ಬರುತ್ತಿಲ್ಲ. ಎಲ್ಲರೂ ದಿಗ್ಭ್ರಾಂತಿಯಿಂದ ನೋಡುತ್ತಾ ಇದ್ದಾರೆ. ನೆಲ ಕಚ್ಚಿದಂತಾಗಿದೆ ಎಲ್ಲರಿಗೂ. ಆಗ ಅಶರೀರವಾಣಿಯಾಗಿದೆ, ಇದೇಕೆ ಹೀಗೆ ನೋಡುತ್ತಿರುವಿರಿ? ಶ್ರೀನಿವಾಸನ ಸನ್ನಿಧಿಯಲ್ಲಿ ಅವರನ್ನು ವಿಜಯದಾಸರು ತಮ್ಮ ಹೃದಯ ಸಿಂಹಾಸನದಲ್ಲಿ ಕಟ್ಟಿ ಹಾಕಿದ್ದಾನೆ. ಅಲ್ಲಿರುವಾಗ ಪರಮಾತ್ಮನು ಇಲ್ಲಿ ಬಂದು ಹೇಗೆ ರಥದಿಂದ ಮುಂದಕ್ಕೆ ಹೋಗಬೇಕು ಎಂಬುದಾಗಿ ಹೇಳಿದಾಗ ಎಲ್ಲರೂ ಬಂದು ಪ್ರಾರ್ಥನೆಯನ್ನು ಮಾಡಿದ್ದಾರೆ ವಿಜಯದಾಸರಿಗೆ. ವಿಜಯದಾಸರು ಕಣ್ಣಲ್ಲಿ ನೀರು ಹಾಕುತ್ತಾ, ಪರಮಾತ್ಮ, ನಿನ್ನ ಕರುಣೆ ನನ್ನ ಮೇಲೆ ಎಂತೋ ಪರಮಾತ್ಮ ಎಂಬುದಾಗಿ ಬೇಡುತ್ತಾ ಇದ್ದಾರೆ. ಸಾಗಿ ಬಾರಯ್ಯ ಭವರೋಗ ವೈದ್ಯನೆ, ಸಾಗಿ ಬಾರಯ್ಯ ಭವರೋಗ ವೈದ್ಯನೆ, ಬಾಗುವೆ ನಿನಗೆ ಚೆನ್ನಾಗಿ ತುತಿಸಿ ಇಂದು, ಬಾಗುವೆ ನಿನಗೆ ಚೆನ್ನಾಗಿ ತುತಿಸಿ ಇಂದು. ಈ ರೀತಿಯಾಗಿ ಹಾಡಿದಾಗ ರಥವು ಸಲೀಸಾಗಿ ಮುಂದಕ್ಕೆ ಹೋಗುತ್ತಾ ಇದೆ. ಅಲ್ಲಿ ಪರಮಾತ್ಮನಿಗೆ ವಂದಿಸಿ ಹಂಪೆಗೆ ಬಂದಿದ್ದಾರೆ. ಹಂಪೆಯಲ್ಲಿ ಪುರಂದರದಾಸರ ಆರಾಧನೆ ನಡೀತಾ ಇದೆ. ಆರಾಧನೆ ನಡೆಯುತ್ತಿರುವಾಗ ಅದೇ ಸಂದರ್ಭದಲ್ಲಿ ಎಲ್ಲರಿಂದ ತಿರಸ್ಕೃತಳಾದ ಒಬ್ಬ ತಾಯಿ ಆಕೆಯ ಮಗುವಿಗೆ ಮೈಯೆಲ್ಲವೂ ವಿಪರೀತವಾದ ಕಜ್ಜಿ, ಇದರಿಂದಲೇ ಎಲ್ಲರಿಂದ ತಿರಸ್ಕೃತಳಾಗಿದ್ದಾಳೆ. ಪುಷ್ಯ ಮಾಸ, ಕೊರೆಯುವ ಚಳಿಯಲ್ಲಿ ಚಕ್ರತೀರ್ಥಕ್ಕೆ ಬಿದ್ದು ಪ್ರಾಣತ್ಯಾಗ ಮಾಡಿಕೊಳ್ಳಬೇಕೆಂಬುದಾಗಿ ನಿರ್ಧರಿಸಿ ಬೆಳಗಿನ ಜಾವದಲ್ಲಿ ಹೋಗುತ್ತಾ ಇದ್ದಾಳೆ. ಚಕ್ರತೀರ್ಥದಲ್ಲಿ ಮಗುವಿನ ಕಾಲನ್ನು ಅರ್ಧ ಅದ್ದಿದ್ದಾಳೆ. ಆ ಮಗು ಕಿಟಾರನೆ ಕಿರುಚಿದೆ. ಆ ಮಗು ಬದುಕಬೇಕೆಂಬುದು ಅವನಿಚ್ಛೆ ಇರುವಾಗ ಅದರ ಪ್ರಾಣ ಕಳೆಯುವುದು ಆ ತಾಯಿಗೆ ಸಾಧ್ಯವೇ? ಖಂಡಿತವಾಗಿಯೂ ಇಲ್ಲ. ತೃಣಮಪಿ ನಚಲತಿ ಅಂದರೆ ಅವನ ಆಣತಿ ಇಲ್ಲದೆ ನಾವು ಏನೂ ಮಾಡುವುದಕ್ಕೆ ಆಗುವುದಿಲ್ಲ. ಅದೇ ಸಮಯದಲ್ಲಿ ಪುರಂದರದಾಸರು ಹೇಳುತ್ತಾರೆ, ಅವನ ಅವನ ಕಾಯುವ ಅವನಿಯೊಳಗೆ ದೇವದೇವೇಶ ಶ್ರೀಹರಿಯಲ್ಲದೆ ಕೃಷ್ಣ ಆವನಾಧಾರ ಅಡವಿಯಲ್ಲಿರುವ ಪಕ್ಷಿ ಜಾತಿಗಳಿಗೆ ಮಂಗಗಳಿಗೆ ಆವ ಪೋಷಕನೋ ಆವ ಆಶ್ರಯದಾತನು ಗರ್ಭದಲ್ಲಿರುವ ಶಿಶುವಿಗೆ ದೇವಗುರು ಪುರಂದರ ವಿಠಲನಲ್ಲದೆ ಪ್ರಾಣಿ. ಆ ಎಂಬುದಾಗಿ ಹೇಳುತ್ತಾರೆ ಪುರಂದರದಾಸರು. ಕಂದೀಲನ್ನು ಹಿಡಿದು ಸ್ನಾನ ಮಾಡಲು ಅದೇ ಸಮಯಕ್ಕೆ ಅಲ್ಲಿಗೆ ಬಂದಿದ್ದಾರೆ ವಿಜಯದಾಸರು. ನಿಲ್ಲು, ಏಕೆ ಹೀಗೆ ಮಾಡುತ್ತಿರುವೆ ಎಂಬುದಾಗಿ ಕೇಳಿದಾಗ ಆಕೆಯಲ್ಲಿರುವ ದುಃಖವೆಲ್ಲವನ್ನು ತೋಡಿಕೊಂಡಿದ್ದಾಳೆ. ಸ್ವಾಮಿ, ನಾನು ತಿರಸ್ಕೃತಳಾದವಳು, ನನ್ನ ಮಗುವಿಗೆ ವಿಪರೀತ ಗಜ್ಜಿ ಎಂಬುದಾಗಿ ಅವರ ಕಾಲುಗಳಲ್ಲಿ ಬಿದ್ದು ಆಶೀರ್ವಾದವನ್ನು ಪಡೆಯುತ್ತಿದ್ದಾಳೆ. ಆಗ ಅಮ್ಮ, ಹಿಂದೆ ನಾನು ತಿರಸ್ಕೃತನಾದವನೇ, ಆದರೆ ನನ್ನನ್ನು ಯಾರು ನದಿಗೆ ಹಾಕಲಿಲ್ಲ ಎಂಬುದಾಗಿ ಹೇಳುತ್ತಾರೆ. ನಾನು ಒಂದನ್ನು ಹೇಳ್ತೇನೆ, ಕೇಳ್ತೀಯ ಅಮ್ಮ? ಕೇಳ್ತೇನೆ ಸ್ವಾಮಿ. ಆ ಮಗುವನ್ನು ನನಗೆ ಕೊಡು, ಇದು ವಿಠ್ಠಲನಾಜ್ಞೆ ಎಂಬುದಾಗಿ ಹೇಳಿದಾಗ ಆ ತಾಯಿ ಆನಂದ ಬಾಷ್ಪವನ್ನು ಸುರಿಸುತ್ತಾ ಮಗುವನ್ನು ದಾಸರ ಕೈಗೆ ಕೊಟ್ಟಿದ್ದಾಳೆ. ದಾಸರು ಆ ಮಗುವನ್ನು 6 ತಿಂಗಳ ಕಾಲ ಧನ್ವಂತರಿ ಮಂತ್ರವನ್ನು ಜಪಿಸಿ ನೀರನ್ನು ಕುಡಿಸಿ ಸುಂದರನಾಗಿ ಕಾಣುವಂತೆ ಮಾಡಿದ್ದಾರೆ. ನೋಡಲಿಕ್ಕೆ ಲಕ್ಷಣವಾಗಿದ್ದಾನೆ. ಲಕ್ಷಣವಾಗಿರುವ ಇವನಿಗೆ ಮೋಹನ ಎಂಬುದಾಗಿ ನಾಮಕರಣವನ್ನು ಮಾಡಿದ್ದಾರೆ. ಮುಂದೆ ದಾಸ ದೀಕ್ಷೆಯನ್ನು ಕೊಟ್ಟು ಮೋಹನ ವಿಠಲ ಎಂಬುದಾಗಿ ಅಂಕಿತ ನಾಮವನ್ನು ಕೊಟ್ಟಿದ್ದಾರೆ. ಅವರು ಸಹ ಸುಳಾದಿ, ಕೀರ್ತನೆಗಳು ಇತ್ಯಾದಿಗಳನ್ನು ಬರೆದಿದ್ದಾರೆ. ತದನಂತರ ಅನುಗ್ರಹವಾಗಿದೆ. ಗೋಪಾಲ ದಾಸರನ್ನು ಉದ್ಧರಿಸಿದ್ದಾರೆ ವಿಜಯದಾಸರು, ಜಗನ್ನಾಥ ದಾಸರನ್ನು ಉದ್ಧರಿಸಿದ್ದಾರೆ, ಮೋಹನದಾಸರು ಯಮಲೋಕವನ್ನು ಕಂಡು ಬಂದಿದ್ದಾರೆ. ಇಂತಹ ಶ್ರೀ ವಿಜಯದಾಸರು ಸಮಾಜವನ್ನು ಎಚ್ಚರಿಸುತ್ತಾ, ಭಗವಂತನ ನಾಮಸ್ಮರಣೆಯನ್ನು ಹರಿಸುತ್ತಾ ಎಲ್ಲರಿಗೂ ಒಳ್ಳೆಯದನ್ನು ಮಾಡಿದ್ದಾರೆ ಎಂಬುವಲ್ಲಿಗೆ ಕಥಾ ಭಾಗವನ್ನು ಮುಗಿಸುತ್ತಾ ಮಂಗಳವನ್ನು ಹಾಡೋಣ. ಗಿಡ್ಡಹಾರವನಾಗಿ ಬಡ್ಡಿದಾನವ ಬೇಡಿ ಅಡಬಿದ ದಾಸರಿಗೆ, ಗಿಡ್ಡಹಾರವನಾಗಿ ಬಡ್ಡಿದಾನವ ಬೇಡಿ ದುಡ್ಡು ಕಾಸುಗಳಿಗೆ ಕೈಯ ನೀಡದೆ ಅಡಬಿದ ದಾಸರಿಗೆ ವಿದೂರಗಳ ಕಳೆದು ಎಲ್ಲರಿಗೂ ಮಾಡುವ ಸಿರಿ ವಿಜಯ ವಿಠಲ ದಾಸಗೆ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ಸಾರ್ವಭೌಮಾಯ ಶ್ರೀನಿವಾಸಾಯ ಮಂಗಳೋ ಮಂಗಳೋ. ಜೈ ಇಂದಿರಾರಮಣ ಗೋವಿಂದ, ಆತ್ಮ ರಾಮ ಪರಬ್ರಹ್ಮ ಗೋವಿಂದ, ರಾಜ ರಾಮಚಂದ್ರ ಕೀ.